ಎಲ್ಲರಿಗೂ ನಮಸ್ತೆ. Shree Agamya youtube channel ಗೆ ಪ್ರೀತಿಯ ಸ್ವಾಗತ. ಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಕೃಷ್ಣಂ ವಂದೇ ಜಗದ್ಗುರುಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರುರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೇ. ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾ ಕಾಲಕ್ಕೂ ಇರಲಿ. ಹಾಗೆ ಸ್ನೇಹಿತರೆ, ಎಲ್ಲರಿಗೂ ಗುರುಪೂರ್ಣಿಮೆಯ ಶುಭಾಶಯಗಳು. ಸ್ನೇಹಿತರೆ, ಗುರುಪೂರ್ಣಿಮೆಯಂದು ನಮ್ಮ ಮನೆಯಲ್ಲಿ ಗುರುರಾಯರಿಗೆ ವಿಶೇಷವಾಗಿ ಈ ರೀತಿಯಲ್ಲಿ ಪೂಜೆ ಸೇವೆ ನಡೆದಿದೆ. ಹಾಗೆ ಈ ವಿಡಿಯೋವನ್ನು ನೋಡುತ್ತಿರುವ ಎಲ್ಲರಿಗೂ ಗುರುರಾಯರ ಅನುಗ್ರಹವಾಗಲಿ. ಹಾಗೆ ಸ್ನೇಹಿತರೆ, ಗುರುವೆಂದರೆ ಅಸಾಧ್ಯವಾದದ್ದನ್ನು ಸಾಧಿಸುವುದಕ್ಕೆ, ಗುರಿ ತಲುಪಿ ದಡ ಸೇರುವುದಕ್ಕೆ, ಹಾಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಯುವುದಕ್ಕೆ ಮಾರ್ಗದರ್ಶಕರು ಗುರುವು. ಸ್ನೇಹಿತರೆ, ಗುರುಗಳ ಅನುಗ್ರಹ ಕರುಣೆಯಿಂದ ದೇವಾನುದೇವರುಗಳ ಅನುಗ್ರಹವೂ ಸಹ ಸುಲಭವಾಗಿ ದೊರೆಯುತ್ತದೆ. ಯಾಕೆ ಅಂದರೆ ಗುರುವು ಯಾವಾಗಲೂ ನಮಗೆ ಹಿತವನ್ನೇ ಬಯಸುತ್ತಾರೆ. ನಮಗೆ ಗುರುವು ಜೀವನದಲ್ಲಿ ಎಂತಹ ಪರೀಕ್ಷೆಗಳನ್ನೇ ಕೊಟ್ಟರೂ ಅದನ್ನು ನಾವು ಹೇಗೆ ನಿಭಾಯಿಸಬೇಕು, ಅದರಲ್ಲಿ ಹೇಗೆ ಗೆಲ್ಲಬೇಕು, ಸಾಧಿಸಬೇಕು ಎನ್ನುವ ಮಾರ್ಗವನ್ನು ಗುರುಗಳು ಸರಳವಾಗಿ ತೋರಿಸುತ್ತಾರೆ. ಸ್ವಲ್ಪ ನಮಗೆ ಕಷ್ಟ ಅನಿಸಬಹುದು, ಆದರೆ ಅದರಲ್ಲಿ ಗುರಿ ಸಾಧಿಸುವವರೆಗೂ ನಮ್ಮನ್ನು ಗುರುವು ಎಂದಿಗೂ ಕೈ ಬಿಡುವುದಿಲ್ಲ. ಸ್ನೇಹಿತರೆ, ಗುರುವು ನಮಗೆ ಯಾವಾಗಲೂ ಒಳ್ಳೆಯದನ್ನೇ ಬಯಸುತ್ತಾರೆ. ಗುರುವಿನ ದಯೆಯಿಂದ ಒಬ್ಬ ಮನುಷ್ಯನ ಜೀವನದಲ್ಲಿ ಒಳ್ಳೆಯ ವಿದ್ಯೆ, ಬುದ್ಧಿ, ಜ್ಞಾನ, ಏಳಿಗೆ, ಅಭಿವೃದ್ಧಿ, ಹಾಗೆ ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಪ್ರಾಪ್ತವಾಗುತ್ತದೆ. ಗುರುವಿನ ಮಹಿಮೆಯೇ ಅಂತಹದ್ದು. ಹಾಗೆ ಗುರುವು ತೋರಿಸುವ ಮಾರ್ಗದರ್ಶನವೂ ಅಂತಹದ್ದು. ಗುರುವು ಜೀವನದ ಪಾಠ ಕಲಿಸುವಾಗ ಮೊದಲಿಗೆ ಪೆಟ್ಟುಗಳನ್ನು ಕೊಟ್ಟರೂ ನಂತರ ಸಿಹಿಯಾದ ಸಂತೋಷವನ್ನು, ನೆಮ್ಮದಿಯಿಂದ ಸಾಗುವ ದಾರಿಯನ್ನು ತೋರಿಸುತ್ತಾರೆ. ಗುರುವಿಗೆ ಅಂತಹ ಮಹತ್ವವಾದ ಸ್ಥಾನವಿದೆ ನಮ್ಮಲ್ಲಿ, ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಡುವ, ಆರಾಧಿಸುವ ಗುರುಗಳಿರ್ತಾರಲ್ವಾ, ಹಾಗೆ ನೀವು ತಿಳಿದು ತಿಳಿಯದೆ, ಅರಿತು ಅರಿಯದೆ ಏನಾದರೂ ತಪ್ಪುಗಳನ್ನು ಮಾಡಿರ್ತೀರಲ್ವಾ, ಗುರುಗಳ ಬಳಿ ಮನಸ್ಪೂರ್ವಕವಾಗಿ ಕ್ಷಮೆಯನ್ನು ಕೇಳಿ, ಹಾಗೆ ಅವರ ಸೇವೆಯನ್ನು ಮಾಡಿ. ಖಂಡಿತವಾಗ್ಲೂ ಏನೇ ದೋಷಗಳಿದ್ರು, ಏನೇ ಕಷ್ಟಗಳಿದ್ರು ಖಂಡಿತವಾಗ್ಲೂ ಪರಿಹಾರ ಆಗ್ತವೆ. ಹಾಗೆ ನೀವು ಗುರುರಾಯರನ್ನು ಸಂಪೂರ್ಣವಾಗಿ ನಂಬಿದಿರಲ್ವಾ, ಅದಕ್ಕಾಗಿ ಪ್ರತಿದಿನ ಹಾಗೆ ನಿಮಗೆ ಏನಾದರೂ ಒಂದು ಸಮಸ್ಯೆ ಎದುರಾದಾಗ ಈ ಮಾತನ್ನ ತಪ್ಪದೆ ಹೇಳಿಕೊಳ್ಳಿ. ನನ್ನ ಜೊತೆ ರಾಯರಿದ್ದಾರೆ, ರಾಯರ ಅನುಗ್ರಹದಿಂದ ನನಗೆ ಎಲ್ಲವೂ ಒಳ್ಳೆಯದೇ ಆಗಿದೆ, ನಾನು ಸಂತೋಷವಾಗಿದ್ದೇನೆ, ಆರೋಗ್ಯದಿಂದ ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದೇನೆ, ನನ್ನ ಎಲ್ಲ ಕೆಲಸಗಳು ಒಳ್ಳೆಯ ಅಭಿವೃದ್ಧಿಯಿಂದ ಸಾಗುತ್ತಿದೆ, ಅದಕ್ಕಾಗಿ ಧನ್ಯವಾದಗಳು ಗುರುರಾಯರೇ, ನಿಮಗೆ ಸದಾ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಶ್ರೀ ರಾಘವೇಂದ್ರಾಯ ನಮಃ ಎಂದು ರಾಯರ ಸ್ಮರಣೆ ಮಾಡಿ. ನಿತ್ಯವೂ ಈ ಮಾತನ್ನು ಹೇಳ್ಕೊಂತ ಬನ್ನಿ ಸ್ನೇಹಿತರೆ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ಕಾಣ್ತೀರಾ. ಯಾಕೆ ಅಂದರೆ ನನಗೆ ಒಳ್ಳೆಯದೇ ಆಗಿದೆ, ಒಳ್ಳೆಯದೇ ಆಗ್ತಾ ಇದೆ, ನಾನು ಸಂತೋಷವಾಗಿದ್ದೀನಿ, ನನ್ನ ಜೀವನದಲ್ಲಿ ಸಂತೋಷವೇ ತುಂಬಿದೆ ಅಂತ ನೀವು ಇದೇ ರೀತಿ ಅನ್ಕೊತ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಂತೋಷ, ನೆಮ್ಮದಿ, ಆರೋಗ್ಯ ಎಲ್ಲವೂ ಖಂಡಿತವಾಗ್ಲೂ ಗುರುರಾಯರು ಕರುಣಿಸ್ತಾರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಮಾತು, ನಾನು ಗುರುರಾಯರಲ್ಲಿ ನಂಬಿಕೆ ಇಟ್ಟು ಪ್ರತಿದಿನ ಈ ಮಾತುಗಳನ್ನು ಹೇಳ್ಕೊತಾ ಇದ್ದೀನಿ, ಆದರೂ ಯಾಕೋ ಏನೋ ನನಗೆ ಒಳ್ಳೆಯದೇ ಆಗ್ತಾ ಇಲ್ಲ, ನನ್ನ ಕಷ್ಟಗಳು ಇನ್ನೂ ಪರಿಹಾರವಾಗ್ತಾ ಇಲ್ಲ ಅಂತ ಗುರುರಾಯರಲ್ಲಿ ಅಪನಂಬಿಕೆಯನ್ನು ಮಾಡ್ಕೋಬೇಡಿ. ಈ ರೀತಿ ಅಂದ್ಕೊಂಡು ತಕ್ಷಣ ನನ್ನ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾವ, ಒಳ್ಳೆಯದಾಗುತ್ತಾ ಅಂತ ಬೇಡವಾದ ಯೋಚನೆಗಳನ್ನು ಮಾಡ್ಕೋಬೇಡಿ. ಇವಾಗ ನೋಡಿ, ನನಗೆ ಯಾಕೋ ತುಂಬ ಬೇಜಾರಾಗ್ತಾ ಇದೆ, ಅಳು ಬರ್ತಾ ಇದೆ, ನಾನು ಕಷ್ಟದಲ್ಲೇ ಮುಳುಗಿದ್ದೇನೆ ಅಂತ ನೀವು ಇದೇ ರೀತಿ ನಕಾರಾತ್ಮಕ ಯೋಚನೆಗಳನ್ನೇ ಮಾಡ್ತಾ ಇದ್ರೆ ನಿಮ್ಮ ಸುತ್ತಲೂ ಸಹ ಅದೇ ಯೋಚನೆಗಳೇ ತುಂಬ್ಕೊತವೆ. ಅದೇ ನೀವು ನನಗೆ ತುಂಬ ಒಳ್ಳೆಯದಾಗ್ತಾ ಇದೆ, ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗ್ತಾ ಇದ್ದಾವೆ, ಗುರುವಿನ ಸೇವೆ ಮಾಡ್ತಾ ಇದ್ದೀನಿ, ಖಂಡಿತವಾಗ್ಲೂ ನಾನು ಕಷ್ಟದಲ್ಲಿದ್ದಾಗ ಗುರುರಾಯರು ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ ಅಂತ ನೀವು ಒಳ್ಳೆಯ ಸಕಾರಾತ್ಮಕ ಯೋಚನೆಗಳನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅದೇ ನಡೆಯುತ್ತೆ. ನನ್ನ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸೋಲುಗಳನ್ನೇ ಕಂಡಿದ್ದೇನೆ, ಜೀವನದಲ್ಲಿ ಸೋಲೆ ನನ್ನನ್ನು ಆವರಿಸಿದೆ ಎಂದುಕೊಂಡರೆ ಅಲ್ಲೇ ಸೋತು ಬಿಡ್ತೀರಾ. ಅದೇ ಇಲ್ಲ, ನಾನು ಏನಾದರೂ ಮಾಡಿ ಗೆಲ್ಲಲೇಬೇಕು ಅಂದ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಗೆದ್ದೇ ಗೆಲ್ತೀರಾ. ಜೀವನದಲ್ಲಿ ಒಳ್ಳೆಯ ರೀತಿಯಲ್ಲಿ ಯಶಸ್ಸನ್ನು ಕಂಡು ಸಾಧಿಸ್ತೀರಾ. ಹಾಗಾಗಿ ಯಾವಾಗಲೂ ಒಳ್ಳೆಯದನ್ನೇ ಆಲೋಚಿಸಿ, ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ನಡೆಯುತ್ತೆ. ಗುರುರಾಯರಲ್ಲಿ ನಂಬಿಕೆ ಇಟ್ಟು ಗುರುರಾಯರ ಸೇವೆ ಸ್ಮರಣೆ ಮಾಡಿ, ಹಾಗೆ ನನ್ನ ಜೀವನದಲ್ಲಿ ಎಲ್ಲವೂ ಒಳ್ಳೆಯದೇ ಆಗ್ತಾ ಇದೆ ಅಂತ ನಿತ್ಯವೂ ಈ ಮಾತನ್ನು ಹೇಳ್ಕೊತ ಬನ್ನಿ. ಎಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಗುರುರಾಯರ ಅನುಗ್ರಹ ಎಲ್ಲರ ಮೇಲೂ ಸದಾ ಇರಲಿ. ಶ್ರೀ ಕೃಷ್ಣಾರ್ಪಣಮಸ್ತು.